ಗಾಂಧಿ ಜಯಂತಿಯ ಹಿನ್ನೆಲೆಯಲ್ಲಿ ಕೊಪ್ಪಳದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೊಪ್ಪಳದ ಗಾಂಧಿ ಸರ್ಕಲ್ನಿಂದ ಕಾಂಗ್ರೆಸ್ ಜಿಲ್ಲಾ ಕಚೇರಿಯವರೆಗೆ ಈ ಜಾಥಾ ನಡೆಯಿತು. ಜಾಥಾದಲ್ಲಿ ನೂರಾರು ಕಾರ್ಯಕರ್ತರು ಭಾಗವಹಿಸಿ ಸ್ವಾತಂತ್ರ್ಯ ಯೋಧರಿಗೆ ಜಯಘೋಷಣೆ ಹಾಕಿದರು.
ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಾಗ ಅನೇಕ ಸಾರಿ ಅವರು ಇವತ್ತ ಹೋರಾಟದ ಮುಖಾಂತರ ಇವತ್ತ ಜೈಲುವಾಸವನ್ನ ಅನುಭವಿಸಿದ್ರು ಕೂಡ ಉಗ್ರ ಪ್ರತಿಭಟನೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಮಾಜಿ ಸಂಸದ ಕರಡಿ ಸಂಗಣ್ಣ, ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಇಟ್ಟಂಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಾಟನ್ ಪಾಷಾ, ಮುಖಂಡರಾದ ಕೆ ಎಂ ಸೈಯದ್, ಗುಳಪ್ಪ ಹಲ್ಗೇರಿ, ಗಾಳೆಪ್ಪ ಪೂಜಾರ್, ಮಾಲ್ತಿ ನಾಯಕ್, ಜ್ಯೋತಿ ಹಿಟ್ನಾಳ್, ಕಿಶೋರಿ ಬೂದನೂರ್, ಕೃಷ್ಣ ಗಲಬಿ ಸೇರಿದಂತೆ ನೂರಾರು
ಗಾಂಧೀಜಿ ಅವರ ಸಿಂಪಲ್ ಲೈಫ್ ಬಟ್ ಒಂದು ಹೈ ಥಿಂಕಿಂಗ್ ಅಂತ ಕರೆದ್ರು ಅವ್ರಿಗೆ. ನೋಡ್ರಿ, ಅವರು ದೇಶದ ಏನಿವತ್ತ ಆರ್ಥಿಕತೆ ಸುಧಾರಿಸುವವರೆಗೆ ನಾನು ಸಂಪೂರ್ಣ.
ಮಾಜಿ ಸಚಿವರು, ಮಾಜಿ ಕುಷ್ಟಗಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಅಮರೇಗೌಡ ಬಯ್ಯಾಪುರ ಸಾಹೇಬರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆತ್ಮೀಯರೇ, ಇವತ್ತಿನ ದಿವಸ ನಮ್ಮ ದೇಶದಾದ್ಯಂತ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಒಂದು ಹುಟ್ಟುಹಬ್ಬವನ್ನ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ, ಅದರಲ್ಲೂ ನಮ್ಮ ಕಾಂಗ್ರೆಸ್ ಪಕ್ಷವು ಇವತ್ತಿನಿಂದ ಮುಂದಿನ ಅಕ್ಟೋಬರ್ ಎರಡರವರೆಗೆ ಒಂದು ವರ್ಷದವರೆಗೆ ಗಾಂಧಿ ಜಯಂತಿಯನ್ನ ಗಾಂಧಿ ಭಾರತ್ ಪಾದಯಾತ್ರೆಯ ಮೂಲಕ ಪ್ರಾರಂಭ ಮಾಡಿ ಒಂದು ವರ್ಷದವರೆಗೆ ಇದನ್ನ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ. ಯಾಕೆಂದ್ರೆ ನಮ್ಮ ಮಹಾತ್ಮಾಜಿಯವರು ಕಾಂಗ್ರೆಸ್ ಪಕ್ಷದ ಅಧಿವೇಶನವನ್ನ ಬೆಳಗಾವಿಯಲ್ಲಿ ಅಧ್ಯಕ್ಷತೆ ವಹಿಸಿ ಆ ಕಾರ್ಯಕ್ರಮವನ್ನ ನಡೆಸಿಕೊಟ್ಟ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮವು ನೂರು ವರ್ಷ ತುಂಬುವ ಹಂತದಲ್ಲಿ ನಾವು ಅದರಲ್ಲೂ ಕರ್ನಾಟಕದಲ್ಲಿ ಆ ಕಾರ್ಯಕ್ರಮ ನಡೆದಿರೋದ್ರಿಂದ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕೂಡ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಜನಪ್ರಿಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಆದೇಶವನ್ನ ಕೊಟ್ಟ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಎಲ್ಲ ಬ್ಲಾಕ್ಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆ ನಿಮಿತ್ತ ಇವತ್ತು ನಾವು ಈ ಪಾದಯಾತ್ರೆಯ ಮೂಲಕ ನಮ್ಮ ಪಕ್ಷದ ಕಚೇರಿಯನ್ನ ತಲುಪಿ, ಆ ಕಚೇರಿಯಲ್ಲಿ ಮಹಾತ್ಮಾಜಿಯವರ ಬಗ್ಗೆ, ದೇಶದ ಬಗ್ಗೆ ಮತ್ತು ನಮ್ಮೆಲ್ಲರ ಕರ್ತವ್ಯದ ಬಗ್ಗೆ, ಯಾವ ರೀತಿ ನಮ್ಮ ಮುಂದಿನ ಈ ದೇಶವನ್ನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ನಮ್ಮ ಹಿರಿಯರಾದಂತ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಯಾವ ರೀತಿ ನಮ್ಮ ದೇಶವನ್ನ ಮುನ್ನಡೆಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ಆ ಒಂದು ಆವಿಷ್ಕಾರವನ್ನ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಇಲ್ಲಿಂದ ಪಾದಯಾತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.